ಕುಣಿದು ಕುಣಿತೀಯತ್ತ ಚಂದಂಗ್ ಕುಣಿವ. ನೀ ಕುಣದು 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 ನೀ ಎಲ್ಲಾರ ಕುಣ್ಕೋತ ನಿತ್ಯ ತಿಳ್ಕೊ, ನಿನಗ ಅರಿವಿ ತರಾಕ ನನಗ ರೊಕ್ಕ ಇಲ್ಲ ಅಕ್ಕವ. ಕುಣಿಗೊಡ್ದ ಎಲ್ಲಾರ ಹರಿದು ಅಂದ್ರ ನನಗ ಬಾಳ ತ್ರಾಸ ಆಗೈತ್ ನೋಡ. ಒಂದ ಕೈವಸ್ತ್ರ ಕೊಡಿಸ್ಕೊಡ್ತನು, ಅದನ್ನ ಮೊದಲ ಒರೆಸ್ಕೋವ. ಕುಣದು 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 ನೋಡ, ನೀರು ತುಂಬಿಕೊಂಡು ಬಾ ಅಂತ ಹೇಳಿ ಕಳಿಸ್ಯಾರ. ಕಮ್ಮನ ಕೊಡ ಬಾವಿ ದಂಡಿ ಮ್ಯಾಗೆಟ್ಟ ಈ ಮಂಗ್ಯ ಅಡಿಸಿ ಮಗನ ಸಂಗ್ಯಾ ಬಾಳ ನಾಟ ಮಾಡಾಕತ್ತ.
ಯಪ್ಪ
ಏನ್ ಹೇಳಿದ್ ನೋಡಿ ನಾವು ನಿನಗ?
ತಡಿಯಪ್ಪ, ಹೇಳ್ತೀನಿ.
ನಾ ನೀರಿಲ್ಲ ಇಲ್ಲಿ ಬೇಕಿ ಬೇಕಿ ಸಾಯಾಕತ್ತನ.
ಕೂಡ್ತಾರ ಗೊಮ್ಮರ್ ಹಂಗ್ಯಾಕ್ ಮಾಡ್ತಾರ ಅರ್ಧಂಬರ್ಧ. ಯಪ್ಪ, ನಾನು ಈತ ಅಂತಿದ್ನೆ. ಇವ ಅದನ್ನಲ್ಲ, ಇವ ಅದನ್ನಲ್ಲ.
ಏನ್ ಮಾಡಿದ್ವ ಇವ? ಬಡಕ್ ಬಳಿ ಇಡ್ತಾನಂದೇನ?
ಇವರು
ಬಾಳ್ ನುಲಿಬೇಡ.
ಇವರು ಇವರು
ನುಲಿಗೊಡದ ಸ್ವಂಟಿಗೆ ಅಂತ ಮುರ್ದತ್ತ.
ರೂಢಿ ಐತಲ್ಲ ನಾನು ಸೊಟ್ಟಕ್ಕ.
ಹಾ, ಮತ್ತ
ಏನೂ ಆಗುಲ್ಲ ಅದಕ್ಕ.
ಯಾಕ್ ಬೇ ಮಗಳ ಹಂಗ್ಯಾಕ್ ಹಾವಾರ್ ಕುದುರೆಗಟ್ಟೆ ನಿಂತಿ? ಏನ ಕುದುರೆಗಟ್ಟ ಜಡ್ ಗೆಡ್ಡ ಬಂದೈತೆ ಮತ್ತ?
ಡೆಲ್ಲಿ ಕುತುಬ್ ಮಿನಾರಂಗ ನಾವ್ ಇಲ್ಲಿ ಉದ್ದಕ್ಕ ನಿಂತ್ರು ನಾನು ಬಿಟ್ಟು ತನ್ನ ಮಗಳನ್ನ ಮಾತಾಡ್ಸತಲ್ಲ ಈ ಶೆಟ್ಟಿ ರೀ ಮಾಮರ.
ಲೇ ಯಾವ ಲೇ ನೀ ಮಗನ, ನನಗ ಮಾವರ ಅಂತಿ ಅಣ ಮಗನ? ಯಾವ ನನ್ನ ಮಗಳ ನಡ್ದ ಹಾಕಿಗತ್ತ ಏನ್ ಹೇಳುವ?
ಯಪ್ಪ, ಕೇಳ, ಹೇಳ್ತೀನಿ ಕೇಳ. ನಾಳೆ ನಮ್ಮ ಗೆಳತಿ ಮದುವೆ ಇಲ್ಲ ಸ್ವಾತಿದ, ಅದಕ್ಕ ಮದಿಗೆ ಹೋಗ್ಬೇಕಾದ್ರ ಒಂದ್ ನಾಲ್ಕು ಬಂಗಾರ ಸಾಮಾನ್ ಹಾಕೊಂಡು ಹೋದ್ರ ಚಂದ ಕಾಣುತ್ತಲ್ಲ ಅಂತೇಳಿ ಇವ್ರ ಮುಂದೆ ಹೇಳಕತ್ತಿದ್ನಪ್ಪ ನಾನು.
ಅವನು ಇನ್ನೂ ನಿಮ್ಮ ಅಪ್ಪನ ಜೀವಂತಿರುವಾಗ ಈ ಮಂಗ್ಯ ಅಡ್ಸಿನ ಮಗ ಮುಂದೆ ಏನ್ ಹೇಳುದು ಅದ?
ಅಲ್ರಿ ಶೆಟ್ಟಿ ಅವ್ರ, ನೀವು ಕೇಳಿದಾಗ ಆಕಿ ಬಂಗಾರ ಸಾಮಾನ್ ಮಾಡಿಸಿಕೊಟ್ಟಿದ್ರ ಆಕ್ಯಾಕ ಬಂಗಾರ ಸಾಮಾನ್ ಸಂಬಂಧ ನಮ್ಮಂತ ಹರಿಯದ್ ಹುಡುಗರು ಎಂಬಲ್ಲ ಬಾಯ್ ಬಾಯ್ ಬಿಡ್ತೇಳು. ಈಗಾರ ಲಗುಣ ಬಂಗಾರ ಸಾಮಾನ್ ಮಾಡಿಸ್ಕೊಡ್ರಿ.
ಅಲ್ಲೋ ತಮ್ಮ ಮದನ, ನೀ ನೋಡಿರ ಲಗುಣ ಬಂಗಾರ ಸಾಮಾನು ಮಾಡಿಸ್ಕೊಡಂತ ಹೇಳ್ತೀಯ. ಇದು ಹುಗ್ದು ಹುಗ್ಗಿ ಒಣ್ಲಿದನ, ಇದು ಗಂಡಸುರ ಕಂಡ್ರ ಒಂದ್ ನಮೂನಿನ ಮಾಡಾಕತ್ತೈತೆ.
ಯಪ್ಪ, ಗಂಡಸರು ಬಂದ್ರೆ ಹೆಂಗ್ ಮಾಡ್ತೀನಿ ನಾನು?
ಒಂದು ನಮೂನಿನ ಮಾಡಾಕತ್ತಿ.
ನಾನ?
ಹಾ, ಮತ್ಯಾರ?
ಅಂತ ಅಂತ ನಾ ಏನ್ ಮಾಡೀನಿ?
ರಾತ್ರಿ ನಾವು ನನ್ನ ನಿದ್ದಿಗೆಡ್ಸಾಕತ್ತೀನಿ. ಹಾ, ಅವ್ ಸುರಿ ಎಬ್ಸಾನು ನಿನ್ನ ನಡ್ದೈತಿ ಇಲ್ಲಿ.
ಯಾರು?
ಅವ್ ಎಬ್ಬಿಸ್ ಕೊಡಾಕತ್ತಾನು, ನೀವು ಎಬ್ಬೆ ಬಿಸೆ ಎಬ್ಬೆ ಬಿಸೆ.
ಯಾರು ಇವನು?
ಹಾ, ಅವ.
ಕಾಕ ಅಳವ.
ಮುಂದಿನ ವಾರದಾಗ ಒಂದ್ ಕಮ್ಮನ್ ಲಗ್ನ, ಒಂದ್ ಕಮ್ಮನ ವರ ನೋಡಿ ನಾಳೆ ವೀರಪ್ಪನ ಜಾತ್ರೆಯಾಗ ಆ ಕುಮ್ಯಾ ನಾಗ್ಯ ಜ್ವಲ್ ಸುರ್ಸ್ಕೋತ ಅಡ್ಡಾಡಕತ್ತಾರ. ಅವ್ರಿಗೆ ಅವ್ರಿಬ್ಬರು ಒಳಗ ಅವ್ ಯಾವ ಕಮ್ಮನ್ ರೊಕ್ಕ ಕಾರ್ಗಡಿ ಐತಿಲ್ಲ, ಅವಾಗ ಮದ್ವಿ ಮಾಡ್ತಾರ.
ಹಾ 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 ಹಾ.
ಅಲ್ಲಿ ತಕ ಒಂದಿಟ್ಟ ಸುಮ್ಮಿರ, ಏನಾರ ಕೆತ್ತೆ ಬಜಿ ಮಾಡಿ ಊರಾಗ ಒಂದಿಟ್ ಕಿಮ್ಮತ್ ಐತ್ ನಂದ, ಆ ಕಿಮ್ಮತ್ ಕಿಮ್ಮತ್ ತೆಗ್ದಿ ಓ ನಿನ್ನ ಅವನ.
ಯಾರ್ದು? ಇಲ್ಲ, ನಿಮ್ಮ ಅಪ್ಪನ ತಗಂಗಿಲ್ಲ, ನಾ ಏನ ಮಾಡುದಿಲ್ಲ ಆಳ.
ಎಲ್ಲ ಮಗನ ಬಡಕದಿಯತ್ ನಡಕ್ ಬಂದ್ರ ಬುಡಕ್ ಕೈ ಹಾಕಿ ಎಡಕ್ ಹೋಗುದ್ರ ಮಗನ.
ಯಪ್ಪ, ಹಂಗಂದ ಮನೆಗೆ ಹೋಗೋಣ ಯಪ್ಪ.
ನಡಿವಾ, ಹೊತ್ತಾಕತ್ತಿನ, ನಾವು ಮನಿ ಹೋಗೋಣ ನಡಿ.
ಹಿಡ್ಕೋ ಯಪ್ಪ ಕೈನ ಮಗಳದು.
ಬಾ, ಹೋಗೋಣ ಬಾ.
ಮಾಮ ಟಾಟಾ.
ಎಲ್ಲ ಮಗನ ಶೆಟ್ಟಿ, ನಿನ್ ಮಗಳಿಗೆ ಮದುವೆ ಮಾಡ್ತೀನಂತೀಯ, ಇವತ್ತ ಹಾಕ್ತೀನಿ ನಿನ್ ಮದುವೆಗೆ ಮಗಳಿಗೆ ಮದುವೆ ಅಪ್ಲಿಕೇಶನ್, ಆಮೇಲೆ ಮಾಡ್ತೀನಿ ಲವ್ ಸ್ಪೆಷಲ್.
ಯಾರು ಸುಮ್ಮನಿಂದ್ರನ
ಮರೆ ಕೈ ತೆಗಿ ನಂದು.
ಮಗಳ ಹಂಗ್ಯಾಕ್ ಮಾಡ್ತೀಯ?
ರಿಂಗ ರಿಂಗ ಕಿವಿಯಾನ ಜುಮಕಿ.